ಎಷ್ಟು ದಿನದಿಂದ ಸೋರ್ತಾ ಇದೆ?
ಅಂದ್ರೆ ಸರ್, ಅವಾಗ ಒಂದ್ಸಲ ರೆಡಿ ಮಾಡಿ ಹೋಗಿದ್ರು.
ಯಾವಾಗ ರೆಡಿ ಮಾಡಿದ್ರು?
ಹೋದ ವರ್ಷ ರೆಡಿ ಮಾಡಿದ್ರು.
ಮಾಡಿದ್ರೆ ಸೋರ್ತಾ ಇದೆ. ಯಾರು ಹೇಳಿದ್ರಂತೆ, ಹೋದ ವರ್ಷ ಕೆಲಸ ಮಾಡಿದ್ರಂತೆ. ಅದೇ ಕಳಪೆ ಕಾಮಗಾರಿಗೆ ನಮ್ಮ ಗಾಂಧಿನಗರ ಕ್ಷೇತ್ರದಲ್ಲಿ ಗೊತ್ತಲ್ವಾ?
ಗಾಂಧಿನಗರ ಕ್ಷೇತ್ರದ ಮಾಗಡಿ ರಸ್ತೆ 2ನೇ ಕ್ರಾಸ್ನಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್ನ ಅವ್ಯವಸ್ಥೆಯ ಬಗ್ಗೆ ಗಮನವನ್ನ ಹರಿಸುವಂತೆ, ಹಾಗೆ ಅಲ್ಲಿ ಶಿಥಿಲಗೊಂಡಿರುವಂತಹ ಕಟ್ಟಡ ಮಳೆ ಬಂದರೆ ಸೋರ್ತಾ ಇದೆ. ಇದರ ಬಗ್ಗೆ ಸ್ಥಳೀಯ ಅಧಿಕಾರಿಗಳು ಹಾಗೆ ಬಿಬಿಎಂಪಿ ಅಧಿಕಾರಿಗಳು ಗಮನ ಹರಿಸುವಂತೆ ಅಲ್ಲಿನ ಸ್ಥಳೀಯರು ಹಾಗೆ Suddigara ವಾಹಿನಿಯ ಪರವಾಗಿ ವಿನಂತಿ ಇದೆ. ಇದರ ಕುರಿತಾದಂತಹ ಒಂದು ವರದಿ ಇಲ್ಲಿದೆ.
ಈ ಅವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಾ? ನೀರು ಸೋರಲ್ವಾ?
ಬರುತ್ತೆ ಸರ್.
ಯಾರು ಸಂಬಂಧಪಟ್ಟವ್ರು ಯಾರು ಹೇಳಿಲ್ವಾ?
ಹೇಳಿದ್ದೀವಿ ಸರ್, ಮಾಡ್ತಾ ಇದ್ದಾರೆ ಸರ್.
ಹಾ?
ಬರುತ್ತೆ ಸರ್, ಹೇಳಿದ್ರು ಅವ್ರು ಹೇಳಿದ್ರು ಸರ್ ನಾನು.
ಯಾರಿಗೆ ಹೇಳಿದ್ರಿ? ಇದರಲ್ಲಿ ಬಂದು ನೀರು ಸೋರ್ದ್ರೆ ಪಾಪ ಜನಗಳಿಗೆ ಬರುವಾಗ ಅಂತ ಹೆಂಗ್ ಸರ್ ಅದು?
ಬರ್ಬೇಕಲ್ಲ ಸರ್, ಏನು ಮಾಡೋದು?
ದಿನ ಎಷ್ಟು ಜನ ಬರ್ತಾರೆ?
ಬರ್ತಾರೆ ಸರ್, ಡೈಲಿ ಒಂದು.
ಅಷ್ಟೇ, 70 ಜನ ಬರೋದಿಲ್ಲ. ಇದು ಎಷ್ಟು ದಿನದಿಂದ ಸೋರ್ತಾ ಇದೆ?
ಅಂದ್ರೆ ಸರ್, ಅವಾಗ ಒಂದ್ಸಲ ರೆಡಿ ಮಾಡಿ ಹೋಗಿದ್ರು. ಮತ್ತೆ ಅಂದ್ರೆ ಹೋದ ವರ್ಷ ರೆಡಿ ಮಾಡಿದ್ರು.
ಯಾವಾಗ ರೆಡಿ ಮಾಡಿದ್ರು? ಮಾಡಿದ್ರೆ ಸೋರ್ತಾ ಇದೆ. ಅದೇ ಸರಿಯಾದ ರೀತಿ ಕೆಲಸ ಮಾಡಿಲ್ಲ.
ಅದು ಮಾಡಿಲ್ಲ ಸರ್, ಇಲ್ಲ ಸರ್.
ಏನ್ ಹೇಳ್ತೀರಾ ಅದ್ರ ಬಗ್ಗೆ ಹೇಳ್ತೀರಾ? ನೋಡಿ, ಇಲ್ಲಿ ಯಾರೋ ಒಬ್ರು ಇದ್ದಾರೆ, ಇಂದಿರಾ ಕ್ಯಾಂಟೀನ್. ಯಾರು ಹೇಳಿದ್ರಂತೆ, ಹೋದ ವರ್ಷ ಕೆಲಸ ಮಾಡಿದ್ರಂತೆ. ಅದೇ ಕಳಪೆ ಕಾಮಗಾರಿಗೆ ನಮ್ಮ ಗಾಂಧಿನಗರ ಕ್ಷೇತ್ರದಲ್ಲಿ ಗೊತ್ತಲ್ವಾ? ಇದು ಒಂದಲ್ಲ ಎರಡಲ್ಲ, ಗಾಂಧಿನಗರ ತಾಲೂಕಿಗೆ ತುಂಬಾ ಇಲ್ಲೇ ರಸ್ತೆ ಪಂಚಾಯತ್ ಇವತ್ತು ಗಾಂಧಿನಗರ ಸಂಬಂಧಪಟ್ಟ ವಾರ್ಡ್ ನಂಬರ್ 20 ಮಾಗಡಿ ರೋಡ್ 2ನೇ ಕ್ರಾಸಲ್ಲಿ ಆರೋಗ್ಯ ಸಚಿವರೇ ಹಾಗೂ ಸ್ಥಳೀಯ ಶಾಸಕರೇ ದಿನೇಶ್ ಗುಂಡೂರಾವ್ ಅವರೇ ಗಮನಹರಿಸಿ. ಈಗ ಸಾಂಕ್ರಾಮಿಕ ರೋಗ ಹಂಚಿದೆ, ಡೆಂಗು, ಚಿಕ್ಕ ಇನ್ನ ಯಾವ್ದಾದ್ರು ರೋಗಗಳು ಅಂತ ಇದೆ. ದಯವಿಟ್ಟು ಇಲ್ಲಿ ಗಮನಹರಿಸಿ ಸಾರ್ವಜನಿಕರ ಪರವಾಗಿ ಹೇಳ್ಬೇಕಾಗಿದೆ. ಹಾಗೂ ಇಲ್ಲಿ ಜನಗಳು ಬರ್ತಾ ಇದ್ದಾರೆ ಅಂತ ಊಟಕ್ಕೆ. ಆ ವ್ಯವಸ್ಥೆ ಯಾವ ರೀತಿ ಇದೆಯೋ ಏನೋ ಗೊತ್ತಿಲ್ಲ ನಮಗೆ. ಫುಲ್ಲು ಕನ್ನಡ ಸೋರ್ತಾ ಇದೆ ಅಂತ ತಾವು ದಯವಿಟ್ಟು ಸಹಕಾರ ಮಾಡಿ ಈ ಆಗ್ತಾ ಇರೋ ಅನಾನುಕೂಲನ ಪರಿಹರಿಸ್ತೀರಂತ Suddigara ಸರ್ಕಾರದ ನಂಬಿರ್ತೇವೆ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.